ಫ್ರೆಂಡ್ಸ್, ಕಾಶ್ಮೀರದ ಪುಲ್ವಾಮಾದಲ್ಲಿ ಉಗ್ರರು ನಡೆಸಿದ ದಾಳಿಯ ನಂತರ ಪಾಕಿಸ್ತಾನದ ವಿರುದ್ಧ ಭಾರತ ಸೇನೆ ಅತ್ಯಂತ ದೊಡ್ಡದಾದ ಒಂದು ಕಾರ್ಯಾಚರಣೆಯನ್ನು ನಡೆಸಿದೆ. 1975ರ ನಂತರ ಮೊದಲ ಬಾರಿಗೆ LOCನ ದಾಟಿ POKಗೆ ನುಗ್ಗಿ ಉಗ್ರರ ಕ್ಯಾಂಪ್ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಿದೆ. ಇನ್ನು ಈ ಒಂದು ದಾಳಿಯಲ್ಲಿ ಸುಮಾರು 300ರಿಂದ 400 ಉಗ್ರರು ಸಾವನ್ನಪ್ಪಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಇನ್ನು ಈ ದಾಳಿಗೆ 12 ಮಿರಾಜ್ ಯುದ್ಧ ವಿಮಾನಗಳನ್ನು ಬಳಸಿ ದಾಳಿ ಮಾಡಿದ್ದಾರೆ. ಮತ್ತೆ 1000 ಕೆಜಿಯ 10 ಬಾಂಬ್ಗಳನ್ನು ಹಾಕಿ 500 ಮೀಟರ್ ಜಾಗವನ್ನು ನಾಶ ಮಾಡಲಾಗಿದೆ. ಇನ್ನು ಈ ಜಾಗದಲ್ಲಿ ಜೈಷ್ ಇ ಮೊಹಮ್ಮದ್ ಸಂಘಟನೆಯ 3 ಉಗ್ರ ಕ್ಯಾಂಪ್ಗಳು ನಾಶ ಆಗಿದೆ. ಇನ್ನು ಈ ದಾಳಿಯನ್ನು ಇಂದು ಬೆಳಗಿನ ಜಾವ ಸುಮಾರು 3:30ಕ್ಕೆ ಈ ದಾಳಿ ನಡೆದಿದೆ. ಕೇವಲ 21 ನಿಮಿಷಗಳಲ್ಲಿ ಈ ದಾಳಿಯನ್ನು ಮಾಡಿ ನಮ್ಮ ಭಾರತ ಸೇನೆ ವಾಪಸ್ ಬಂದಿದೆ. ಪುಲ್ವಾಮಾ ದಾಳಿಗೆ ಪ್ರತಿಯಾಗಿ ನಮ್ಮ ಭಾರತ ಸೇನೆ ಈ ದಾಳಿಯನ್ನು ಮಾಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ಬಗ್ಗೆ ಸುದ್ದಿಗೋಷ್ಠಿ ಮಾಡಿ ಇದರ ಪೂರ್ತಿ ವಿವರಗಳನ್ನು ಭಾರತ ಸೇನೆ ಕೊಡುತ್ತೆ. ಸೊ ಇವಿಷ್ಟು ಈ ವಿಡಿಯೋದಲ್ಲಿರೋ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.